ಸ್ಕಿನ್ ಅಲರ್ಜಿಯಿಂದ ಇವರು ಕಳೆದ ಒಂದು ವರ್ಷದಿಂದ ಸಫರ್ ಆಗ್ತಿದ್ದಾರಂತೆ. ಇವರು ಎವ್ರಿ ಆಲ್ಟರ್ನೇಟ್ ಡೇ ಮಾತ್ರೆಯನ್ನು ತಗೋತಾ ಇದ್ದಾರೆ. ತಗೊಂಡ ತಕ್ಷಣ ಅವ್ರಿಗೆ ಸರಿ ಹೋಗುತ್ತಂತೆ. Please advise me how to come out of this problem ಅಂತ ಕೇಳ್ತಾ ಇದ್ದಾರೆ.
ಅದೇ ನಾನು ಹೇಳಿದೆ ಈಗ, ಆ ಈ ಇನ್ನೊಬ್ರು ಕೇಳಿದ ಪ್ರಶ್ನೆ ಉಂಟಲ್ವಾ ಸ್ಕಿನ್ ಎಲರ್ಜಿಗೆ, ಇದು ಒಂದು ಎಚ್ ಒನ್ ಬ್ಲಾಕರ್. ಇದು ಏನು ಮಾಡ್ತದೆ ಅಂದರೆ ಹಾರ್ಟ್ನಲ್ಲಿ ಹೋಗಿ ಅದರ ಕ್ಯೂ ಟಿ ಸಿ ಇಂಟರ್ವಲ್ ಅಂತ ಉಂಟು, ಅದನ್ನು ದೊಡ್ಡದು ಮಾಡ್ತದೆ. ಹಾಗೆ ಹಾರ್ಟಿಗೂ ಹಾಳದು, ಬೇರೆ ಕಾರಣಗಳಿಗೂ ಹಾಳು, ಬ್ಲಡ್ ಪ್ರೆಷರು ಕೆಳಗೆ ಬರ್ಬೋದು. ಮತ್ತು ಎಲರ್ಜಿ ಅಂದರೆ ಐವತ್ತು ಪರ್ಸೆಂಟ್ ಅದು ಮಾನಸಿಕ, altered acquired capacity to react, ಇದು ಎಲರ್ಜಿದು ಡೆಫಿನೇಷನ್. ಆಲ್ಟರ್ಡ್ ಎಕ್ವೈರ್ಡ್ ಕೆಪಾಸಿಟಿ, ಅದು ನಿಮ್ಮ ಹುಟ್ಟಿಂದ ಬಂದದಲ್ಲ, ನೀವೇ ಮಾಡ್ಕೊಳ್ಳೋದು. ಹಾಗಾಗಿ ಅದನ್ನು ಮಾನಸಿಕವಾಗಿ ಬದಲಾಯಿಸ್ಬೋದು. ಇನ್ನು ಮೂರನೇದು, ಆದಷ್ಟು ಅದನ್ನು ಮರೆತು ಬಿಟ್ಟರೆ ಅದು ಹೋಗ್ತದೆ. ಏನಾಗ್ತದೆ, ನಿಮ್ಮ ಮೆದುಳಿನ ಅಲರ್ಟ್ನೆಸ್ ಕಮ್ಮಿ ಆಗ್ತದೆ, ಹಾಗಾಗಿ ಆಕ್ಸಿಡೆಂಟ್ ಆಗುವ ಚಾನ್ಸ್ ಹೆಚ್ಚಿಗೆ. ಇದನ್ನು ಡಾಕ್ಟರ್ಗಳು ಮರೆತು ಬಿಡ್ತಾರೆ, ಕೆಲವು ಸಲ ಹೇಳುವುದಿಲ್ಲ ಪೇಷಂಟ್ಸಿಗೆ. ಹಾರ್ಟಿನಲ್ಲಿ ಬದಲಾವಣೆ ಆಗ್ತದೆ, ಹಾರ್ಟ್ನಲ್ಲಿ ಎಕ್ಟಾಪಿಕ್ಸ್ ಬರ್ತದೆ, ತುಂಬ ಹೆಚ್ಚು ಕಡಿಮೆ ಆಗ್ತದೆ. ಸುಮ್ಮನೆ ತೆಕ್ಕೊಳ್ಬೇಡಿ ಔಷಧ.
ಹಾಗೇನೆ ಇವರು ಮೂವತ್ತೇಳು ವರ್ಷದ ಮಹಿಳೆ ಈ ಪ್ರಶ್ನೆನ ಕೇಳ್ತಾ ಇದ್ದಾರೆ. Have been diagnosed fibroid uterus ಅಂತ. Doctor is advised for total hysterectomy. It is requested to honourable doctor B M Hegde sir, kindly advise whether to go for surgery or not.
ಅಮ್ಮ, ನಿಮ್ಮ ನಿಮ್ಮ ಫೈಬ್ರಾಯ್ಡ್ಸ್ ನಿಮ್ಗೆ ಏನಾದರೂ ಉಪದ್ರ ಕೊಡ್ತದ? ಇಲ್ಲಲ್ವಾ? ಅದಕ್ಕೆ ಉಪದ್ರ ಕೊಡ್ಲಿಕ್ಕೆ ಹೋಗಬೇಡಿ. ಅದು ಉಪದ್ರ ಕೊಟ್ಟಾಗ ಅದಕ್ಕೆ ಉಪದ್ರ ಕೊಡಿ, ತೆಗೆಸಿ. ಇಲ್ಲದ್ರೆ ನಿಮ್ಮ ಗರ್ಭಕೋಶ ಯಾಕೆ ಸುಮ್ಮನೆ ತೆಗೆಯೋದು? ಗರ್ಭಕೋಶಕ್ಕೂ ಕೆಲಸ ಉಂಟು, ಮಗು ಮಾತ್ರ ಆಗುವುದಲ್ಲ, ಬೇರೆ ಕೆಲಸಗಳು ಉಂಟು ಗರ್ಭಕೋಶದಲ್ಲಿ. ಹಾಗಾಗಿ ಗರ್ಭಕೋಶವನ್ನು ತೆಗೆಯುವುದು ನನಗೆ ಅಷ್ಟು ಸಮಾಧಾನ ಇಲ್ಲ. ಆದರೆ ನಿಮ್ಮ ಫೈಬ್ರಾಯ್ಡ್ನಿಂದ ನಿಮಗೆ ಬ್ಲೀಡಿಂಗ್ ಹೆಚ್ಚಾಗಿದೆಯೋ, ನಿಮ್ಮ ಫೈಬ್ರಾಯ್ಡ್ ದೊಡ್ಡದಾಗಿ ಹೊಟ್ಟೆಯಲ್ಲಿ ಅದರ ಗಡ್ಡೆ ತೋರ್ತದ, ಇಂಥದ್ದೇನಾದರೂ ಪ್ರಾಬ್ಲಮ್ ಇದ್ದರೆ ಖಂಡಿತ. ಅಥವಾ ನಿಮಗೆ ಒಂದು ಮಗು ಆಗಬೇಕು, ಆವಾಗ ನೀವು ಹೇಗೂ ಯೂಟ್ರಸ್ ತೆಗೆದರೆ ಮಗು ಆಗೋದಿಲ್ಲ. ಹಾಗಾಗಿ ಅದು ನಿಮಗೆ ಉಪದ್ರ ಕೊಟ್ಟರೆ ಅದನ್ನು ಸರಿ ಮಾಡಿ, ಅದು ಉಪದ್ರ ಕೊಡದಿದ್ದರೆ ಅದಕ್ಕೆ ಬಿಟ್ಟುಬಿಡಿ.
ಓಕೆ, ಮತ್ತೊಬ್ಬರು ಮಹಿಳೆನ ಈ ಪ್ರಶ್ನೆನ ಕೇಳ್ತಿದ್ದಾರೆ. Sir, I have an history of pulmonary Koch's in my childhood, but I got treated completely well, but now I am twenty four year old. Once again I have diagnosed as pulmonary Koch's only by seeing my C T scan reports ಅಂತ ಹೇಳ್ತಾ ಇದ್ದಾರೆ.
ಅದು ಟಿ ಬಿದು ಕಾಯಿಲೆಮ್ಮ. ಸಣ್ಣ ಮಗುವಿಗೆ ಯಾವಾಗಲೂ ಟಿ ಬಿ ಇರ್ತದೆ, ಹೆಚ್ಚಿನವರಿಗೆ ಇರ್ತದೆ. ಅದಕ್ಕೆ ಹೇಳೋದು ಅದು ಪ್ರೈಮರಿ ಕಾಂಪ್ಲೆಕ್ಸ್. ಅದರದ್ದು ಕ್ಯಾಲ್ಸಿಫೈಡ್ ಗ್ಲ್ಯಾಂಡ್ಸ್ ಮತ್ತು ನೀವು ಜೀವಮಾನ ಎಲ್ಲ ಇರ್ಬೋದು, ಅದರಲ್ಲಿ ತೊಂದರೆ ಇಲ್ಲ. ಅದು ನಿಮಗೆ ಈ ಇನ್ನು ಟಿ ಬಿ ಬರಬಾರ್ದು ಅಂತ ಅವರು ಅದು ಪ್ರಯತ್ನ ಮಾಡೋದು ಬಾಡಿ. ಹಾಗಾಗಿ ಸರಿಯಾಗಿ ಒಂದು ಡಾಕ್ಟ್ರನ್ನು ನೋಡ್ಕೊಳ್ಳಿ. ಕರೇ ಸಿ ಟಿ ಸ್ಕ್ಯಾನ್ ಮಾಡಿ ಅದಕ್ಕೆ ಔಷಧಿ ತೆಕ್ಕೊಳ್ಳೋದು ಬೇಡ. ಡಾಕ್ಟ್ರನ್ನು ನೋಡಿ, ಒಳ್ಳೆಯ ಒಬ್ಬರು ಟಿ ಬಿ ಸ್ಪೆಷಲಿಸ್ಟನ್ನು ನೋಡಿ, ಅವರ ಹತ್ರ ಕೇಳಿ ಏನು ಮಾಡಬೇಕು ಅಂತ.
ಓಕೆ, ಸ್ಪೂಟಮ್ ಟೆಸ್ಟ್ ನೆಗೆಟಿವ್ ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್. ಹಾಗೇನೆ I have diagnosed as active pulmonary Koch's ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಟ್ಯೂ ಸ್ಪ್ಯೂಟಮ್ ನೆಗೆಟಿವ್ ಆದರೆ ಆ್ಯಕ್ಟಿವ್ ಆಗೋದಿಲ್ಲ, ಆ್ಯಕ್ಟಿವ್ ಹೇಗೆ ಆಗೋದು?
ಸೊ ಆ್ಯಕ್ಟಿವಿಟಿ ಬೇರೆ ಕಾರಣಗಳಿರ್ಬೋದು, ಏನು ಅವರಿಗೆ ಅದು ಲಕ್ಷಣ ಉಂಟು, ರೋಗ ಲಕ್ಷಣ, ಅದಕ್ಕೆ ಹೇಳಿದೆಲ್ಲ ನಾನು ಒಳ್ಳೆ ಡಾಕ್ಟ್ರ್ ನೋಡಲಿ, ಖಾಲಿ ರಿಪೋರ್ಟ್ ಮೇಲೆ ಮದ್ದು ಕೊಡೋದು ಬೇಡ.
ಹ್ಮ್ ಓಕೆ, ಸೊ ಮತ್ತೊಬ್ರು ಈ ಪ್ರಶ್ನೆನ ಕೇಳ್ತಿದ್ದಾರೆ. ಇವರು ಕೂಡ ಮಹಿಳೆ. ಅವರು ಎಂ ಎಸ್ ಸಿ ಬಾಟನಿಯನ್ನ ಮುಗಿಸಿದಾರಂತೆ. ಬಟ್ ಚೈಲ್ಡ್ಹುಡ್ ಇಂದ ಅವರು ಅಸ್ತಮಾದಿಂದ ಸಫರ್ ಆಗ್ತಾ ಇದ್ದಾರಂತೆ. ಇನ್ಹೇಲರ್ಸ್ನ ತಗೋತಾ ಇದ್ರಂತೆ. ಬಟ್ ಇವಾಗ ಇನ್ಹೇಲರ್ಸ್ನ ರೆಡ್ಯೂಸ್ ಮಾಡಿದ್ದೀನಿ. ಮತ್ತೆ ಐದು ತಿಂಗಳ ನಂತರ ನಾನು ತುಂಬಾನೇ ಕೋಲ್ಡ್, ಫೀವರ್ ಮತ್ತೆ ವೀಸಿಂಗ್ ಪ್ರಾಬ್ಲಮ್ ಇಂದ ನರಳುತ್ತಾ ಇದ್ದೀನಿ. ಲೋವರ್ ಬ್ಯಾಕ್ ಪೇನ್ ಕೂಡ ಇದೆ ನನಗೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಕೂಡ ಇದೆ. ಸೊ ಹೀಗಾಗಿ ಸ್ಕ್ಯಾನಿಂಗ್ ಅಲ್ಲಿ ಅವ್ರಿಗೆ ಪಾಲಿಸಿಸ್ಟಿಕ್ ಓವರೀಸ್ ಇದೆ ಅಂತ ಕೂಡ ಕನ್ಫರ್ಮ್ ಆಗಿದೆ ಅಂತ. ಏನ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ.
ಪಾಲಿಸಿಸ್ಟಿಕ್ ಓವರಿಸಿಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ನೀವು ಹೇಳುವ ಬೇರೆ ಎಲ್ಲ ಕಾರಣಗಳು ಮಾನಸಿಕ, ಅದರಲ್ಲಿ ಹೆಚ್ಚಿಗೆ. ಹಾಗಾಗಿ ಮನಸ್ಸಿಗೆ ಸ್ವಲ್ಪ ಸಮಾಧಾನ ತೆಕ್ಕೊಳ್ಳಿ. ಮತ್ತು ಇದಕ್ಕೊಂದು ಯೋಗ ಉಂಟು, ಈ ಆಸ್ಮಾ ಕಮ್ಮಿ ಆಗಲಿ ಒಂದು ಯೋಗ ಉಂಟು. ಹಾಗಾಗಿ ಒಳ್ಳೆಯ ಒಂದು ತಿಳಿದವರನ್ನು ಕೇಳಿ ಯೋಗ ಎಲ್ಲ ಪ್ರಾಕ್ಟೀಸ್ ಮಾಡಿ, ಅದರಿಂದ ಆಸ್ಮಾ ತನ್ನಷ್ಟಕ್ಕೆ ಕೆಲವು ಸಲ ಹೋಗ್ತದೆ ತನ್ನಷ್ಟಕ್ಕೆ.
ಓಕೆ.
ಮತ್ತು ಇದು ಇನ್ಹೇಲರ್ ಬೇಕಾದವಾಗ ತೆಕ್ಕೊಳ್ಬೋದು, ಸುಮ್ಮನೆ ತೆಕ್ಕೊಳ್ಳೋದು ಬೇಡ. ಬೇಕಾದವಾಗ ತೆಕ್ಕೊಂಡ್ರೆ ತೊಂದರೆ ಇಲ್ಲ. ಇನ್ಹೇಲರು ಮಾತ್ರೆ ತೆಕ್ಕೊಳ್ಳೋದಕ್ಕಿಂತ ಇನ್ಹೇಲರ್ ಸೇಫರ್, ಅದಷ್ಟು ಸೈಡ್ ಎಫೆಕ್ಟ್ಸ್ ಅಷ್ಟಿಲ್ಲ.
ಹ್ಮ್
ಆದರೆ ಬೇಕಿದ್ದರೆ ಮಾತ್ರ, ಅನಾವಶ್ಯಕ ಅಲ್ಲ.
ಹ್ಮ್
ಆದರೆ ಅವರು ಹೇಳುವುದೆಲ್ಲ ಕೇಳಿದರೆ ನನಗೆ ಇದು ಇದರಲ್ಲಿ ಮಾನಸಿಕ ಕಾಂಪೊನೆಂಟ್ ತುಂಬ ಉಂಟು.
ಹ್ಮ್
ಅವರ ಮಾ ಜೀವನದಲ್ಲಿ ಏನು ಪ್ರಾಬ್ಲಮ್ಸ್ ಅದನ್ನೆಲ್ಲ ಸಾರ್ಟ್ ಔಟ್ ಮಾಡ್ಕೊಳ್ಳಿ, ಹಾಗೆ ಇದೆಲ್ಲ ಸರಿಯಾಗ್ತದೆ.
ಓಕೆ, ಹಾಗೇನೆ ಡಾಕ್ಟರ್ ಅವ್ರು ಹೇಳ್ತಾ ಇದ್ದಾರೆ, I am taking tablets as per doctor ಅಂತ. I should take tablets for six month to one year ಅಂತ ಹೇಳ್ತಾ ಇದ್ದಾರೆ ಡಾಕ್ಟರು. ಈಗ I am sick sir, I am fed up, so I am fed up fed up of my life ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಮಾತ್ರೆ ತಗೊಳ್ಳೇಬೇಕಾ ಒಂದು ವರ್ಷದ ಕಾಲ?
ಡಿಪ್ರೆಷನ್ ಆಗಿದ್ದಾರೆ, ಇದು ಇದಕ್ಕೆ ಎಲ್ಲದಕ್ಕೂ ಈ ಡಿಪ್ರೆಷನ್ ಕಾರಣ ಇರ್ಬೋದು.
ಹ್ಮ್
ಹಾಗಾಗಿ ಡಿಪ್ರೆಷನ್ಗೆ ಹೋಗಿ ಪುನಃ ಮಾತ್ರೆ ತಗೊಳ್ಳೋದು ಬೇಡ, ಯಾಕಂದರೆ ಮನಸ್ಸು ಅಂತ ಹೇಳೋದು ಮೆದುಳಿನಲ್ಲಿಲ್ಲ. ಸೊ ಕೆಮಿಕಲ್ಸ್ ಮಾತ್ರೆ ತಗೊಂಡ್ರೆ ಗುಣ ಆಗೋದಿಲ್ಲ. ಇದಕ್ಕೆ ಗ್ರೂಪ್ ಥೆರಪಿ, ಸೈಕೋಥೆರಪಿ, ಒಳ್ಳೆಯ ಮತ್ತು ಕಮ್ಯುನಿಟಿ ಹೆಲ್ಪ್, ಮನೆಯವರು, ಸಮಾಜದವರು, ಅವರ ಕೆಲಸದಲ್ಲಿ ಎಲ್ಲರೂ ಅವರಿಗೆ ಸಹಾಯ ಮಾಡಿದರೆ ಈ ಲಿಫ್ಟ್ ಡಿಪ್ರೆಷನ್ ಲಿಫ್ಟ್ ಆಗ್ತದೆ.
ಓಕೆ, ಮತ್ತೊಂದು ಪ್ರಶ್ನೆ, my dad is suffering from chronic kidney failure ಅಂತ. ಅವರು ಡಯಾಲಿಸಿಸ್ ಅಲ್ಲಿದ್ದಾರೆ. ಇವ್ರ ಕ್ವಶನ್ ಏನು ಅಂತ ಹೇಳಿದ್ರೆ, one of them suggested to take Ayurvedic medicine ಅಂತ ಹೇಳ್ತಾ ಇದ್ದಾರೆ, so that urination will be easier ಅಂತ. ಸೊ ಆಯುರ್ವೇದಕ್ಕೆ ನಾವು ಸ್ವಿಚ್ ಓವರ್ ಆಗ್ಬೋದಾ ಅಂತ ಕೇಳ್ತಾ ಇದ್ದಾರೆ.
ಈಗ ಡಯಾಲಿಸಿಸ್ ಶುರು ಮಾಡಿ ಕಿಡ್ನಿ ಫೇಲಿಯರ್ ಅಂತ ಹೇಳಿದರೆ ಮತ್ತೆ ಆಯುರ್ವೇದಕ್ಕೆ ಹೋಗೋದು ಬೇಡ, ಸರಿಯಾಗುವುದಿಲ್ಲ. ಅರ್ಲಿ ಸ್ಟೇಜ್ ಕಿಡ್ನಿ ಫೇಲಿಯರ್ ಅಂದರೆ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಉಂಟು.
ಮತ್ತೊಂದು ಪ್ರಶ್ನೆ ಇವ್ರು ಕೇಳ್ತಾ ಇದ್ದಾರೆ, ಇವ್ರಿಗೆ ಏಯ್ಟ್ ಮಂತ್ಸ್ ಗರ್ಭಿಣಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಇವಾಗ ಐರನ್ ಕಡಿಮೆ ಇದೆ ಅಂತ ಐರನ್ ಮಾತ್ರೆ ತಗೊಳ್ಳೋದು, ವಿಟಮಿನ್ ಮಾತ್ರೆ ತಗೊಳ್ಳೋದನ್ನ ಸಜೆಸ್ಟ್ ಮಾಡಿದಾರಂತೆ. ಸೊ ಈ ಸಂದರ್ಭದಲ್ಲಿ ನಾನು ಮಾತ್ರೆ ತಗೋಬೋದಾ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ, ಐರನ್ ವಿಟಮಿನ್ಸ್ ಅದು ಮದ್ದಲ್ಲ, ಆದರೆ ಎಲ್ಲದಕ್ಕಿಂತ ಮೊದಲು ಅವರೆಲ್ಲ ಆಹಾರವನ್ನು ಕಬ್ಬಿಣದ ಪದಾರ್ಥದಲ್ಲಿ ಮಾಡಲಿ, ಅದರಿಂದ ಬೇಕಾದಷ್ಟು ಐರನ್ ಫುಡ್ಡಿನಲ್ಲೇ ಸಿಗ್ತದೆ. ಮತ್ತು ಬೇಕಿದ್ದರೆ ಅಷ್ಟು ಎನಿಮೆ ಇದ್ದರೆ, ಅಷ್ಟು ಹೇಳುವಷ್ಟು ಎನಿಮೆ ಇದ್ದರೆ ಮಾತ್ರ ತಗೊಂಡ್ರೆ ಏನಾಗೋದಿಲ್ಲ, ತೊಂದರೆ ಇಲ್ಲ.
ಹ್ಮ್ ಓಕೆ, ಮತ್ತೊಬ್ಬರು ಮಹಿಳೆ, ಇವ್ರಿಗೆ ಥೈರಾಯ್ಡ್ ಸಮಸ್ಯೆ ಇದೆಯಂತೆ. Because of which ಅವ್ರಿಗೆ ಇನ್ಫರ್ಟಿಲಿಟಿ ಆಗಿದೆ. ಸೊ ಮದುವೆ ಆಗಿ ತ್ರೀ ಇಯರ್ಸ್ ಆದ್ರೂ ಕೂಡ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಷ್ಟೇ ಮೆಡಿಸಿನ್ಸ್ ತಗೊಂಡ್ರು ಕೂಡ ನನಗೆ ಇದು ಸರಿ ಆಗ್ತಾ ಇಲ್ಲ. ಸೊ ನಾನು ಏನು ಮಾಡಲಿ, ಒಂದ್ ಕಡೆ ಮಗು ಕೂಡ ಆಗ್ತಾ ಇಲ್ಲ, ಜೊತೆಗೆ ಥೈರಾಯ್ಡ್ ಪ್ರಾಬ್ಲಮ್ಮು, ಸೊ ತುಂಬಾನೇ ಫೆಡಪ್ ಆಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಥೈರಾಯ್ಡ್ ಪ್ರಾಬ್ಲಮ್ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ. ಅದು ಥೈರಾಯ್ಡ್ ಪ್ರಾಬ್ಲಮ್ ಉಂಟಾ ಇಲ್ವಾ ಅಂತ ನಾವು ನೋಡಬೇಕು. ಮತ್ತು ಮಗು ಆಗೋದಿಲ್ಲ ಅಂತ ಟೆನ್ಷನ್ ಮಾಡಿಕೊಂಡ್ರೆ ಮಗು ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಒಂದು ಒಳ್ಳೆಯ ವೈದ್ಯರನ್ನು ನೋಡಿ ಅವ್ರು ಏನು ಕಾಯಿಲೆ ಅಂತ ಹೇಳ್ಕೊಳ್ಳಿ. ಥೈರಾಯ್ಡ್ ಪ್ರಾಬ್ಲಮ್ ಅಂದರೆ ಈಗ ಎಲ್ರಿಗೂ ಥೈರಾಯ್ಡ್ ಪ್ರಾಬ್ಲಮ್. ಈ ಸ್ಕ್ಯಾನಿಂಗ್ ಎಲ್ಲ ಶುರುವಾದ ನಂತರ ಎಲ್ರಿಗೂ ಒಂದು ಟಿ ಟಿ ಎಸ್ ಎಚ್ ಮಾಡೋದು, ಟಿ ಎಸ್ ಎಚ್ ಹೆಚ್ಚಾದ ಕೂಡಲೇ ಥೈರಾಯ್ಡ್ ಅಂತ ಹೇಳೋದು. ಆ ಟಿ ಎಸ್ ಎಚ್ ಖಾಲಿ ಟಿ ಎಸ್ ಎಚ್ ಹೆಚ್ಚಾಗಿ T three T four normal ಇದ್ದರೆ ಅದಕ್ಕೆ ಹಲವಾರು ಕಾರಣ ಉಂಟು, ಥೈರಾಯ್ಡ್ ಅಲ್ಲ. ಹಾಗಾಗಿ ನಾನು ನಂಬುದಿಲ್ಲ ಅವರು ಥೈರಾಯ್ಡ್ ಉಂಟು ಅಂತ. ಒಂದು ಒಳ್ಳೆ ಡಾಕ್ಟರ್ ನೋಡಿ ನೋಡ್ಕೊಳ್ಳಿ.
ಓಕೆ ಡಾಕ್ಟರ್, ಕಾರ್ಯಕ್ರಮವನ್ನು ಮುಗಿಸುವಂತ ಸಮಯ ಬಂದಿದೆ. ಇವತ್ತಿನ ಸಂಚಿಕೆಯಲ್ಲೂ ಕೂಡ ಸಾಕಷ್ಟು ವೀಕ್ಷಕರ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ನೀಡಿದ್ದೀರಾ. ಸಾಕಷ್ಟು ಪ್ರಶ್ನೆಗಳಿಗೆ ನೀವು ನಮ್ಮ ಕಾರ್ಯಕ್ರಮದ ಮೂಲಕ ಅವರಿಗೆ ಒಂದು ಸಜೆಷನ್ ಅನ್ನ ಕೊಟ್ಟಿದ್ದಕ್ಕಾಗಿ ಧನ್ಯವಾದ ನಿಮಗೆ.
ನಮಸ್ಕಾರ.
ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ sarala jeevana, ಇದು ಮನುಕುಲದ ಒಳಿತಿಗಾಗಿ.